ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನೋಡಿ, ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಒಂಬತ್ತು ಗಂಟೆ ಆಗೈತಿ ಸ್ನೇಹಿತರೆ. ಹೊರಗಡೆ ನಮ್ಮ ನೆಗ್ಯಾನಿ ಹಾಲು ಹಿಂಡಾಕತ್ತ ನೋಡ್ರಿ. ಆಡುಗಳು ಒದ್ರಾಕತ್ತಾವ್ರಿ, ಯಾವಾಗ ಬಿಡ್ತಾವ ಅಂತೇಳಿ ರಂಗೋಲಿ ಹಾಕೀನಿ ಸಿಂಪಲಾಗಿ ಕಾಣ್ತೈತೆ ಅಂದ್ಕೊಂಡು ನೋಡ್ರಿ. ಸಿಂಪಲ್ ಹಾಕೀನಿ. ಶುಕ್ರವಾರಲ್ಲ ಇವತ್ತು, ಸ್ವಲ್ಪ ಲೇಟ್ ಆಗೈತೆ ರೀ. ಹೇಳೋದನ್ನು ಯಾಕೆ ಲೇಟ್ ಆಯ್ತಂದ್ರೆ ರೀ, ಪೂಜೆ ಕೂಡ ಮಾಡಿ ನೋಡ್ರಿ. ಶುಕ್ರಾರ ಶುಕ್ರವಾರ ಮಂಗಳವಾರ ದೇವ್ರ ತೊಳೆದು ಪೂಜೆ ಮಾಡ್ತೀನಿ ರೀ. ನಡ್ಬರ್ಕ್ ಏನೈತಿ ಹಾಗೆ ಪೂ ದೀಪ ಹಚ್ಚಿಬಿಡ್ತೀನಿ ರೀ ನಾನು. ಟೈಮ್ ಭಾಳ ಆಗಿಬಿಡ್ತೈತೆ ರೀ, ಅದಕ್ಕೆ ರೀ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದಷ್ಟು ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಪೂಜೆ ಆಗೈತೆ ರೀ. ಏನು ಅಡುಗೆ ಮಾಡ್ತೀನಂತ ನೋಡ್ರಿ. ಸಜ್ಕ ಮಾಡಾಕತ್ತೀನಿ ರೀ. ಒಂದು ಸ್ವಲ್ಪ ಯಾಕೋ ರೊಟ್ಟಿ ತಿಂದು ಬೇಸರ ಆಗ್ಲಾಕತ್ಬಿಟ್ಟೈತ್ರಿ. ಒಂದು ಸ್ವಲ್ಪ ಸಜ್ಕ ಮಾಡ್ಕೋಬೇಕು. ಹಾಲು ಆಡಿನ ಹಾಲು ಹಿಂಡ್ಕೊಂಡ್ರೆ ಸ್ವಲ್ಪ ನೈಟ್ ಅದು ಸಾಂಬಾರು ಐತ್ರಿ. ಈ ಕಡೆ ಸಾಂಬಾರು ಕುದಿಯಾಕಿಟ್ಟಿನಿ. ರೊಟ್ಟಿ ತಂಗ್ಳೂರು ರೊಟ್ಟಿ ಭಾಳ ಅದಾವ್ರೆ ಭಾಳ ಅದಾವ್ರಿ. ಅದಕ್ಕೆ ತಿಂದಿದ್ದೆ ತಿಂದು ಬ್ಯಾಸ್ರ ಆದಂಗೆ ಆಗ್ಬಿಟ್ಟೈತ್ರಿ. ನಿನ್ನೆ ಜ್ವರ ಥಂಡಿ ಜ್ವರ ಬಂದಂಗೆ ಆಗಿರಿ, ಒಟ್ಟು ಬಾಯಿಗೆ ಏನೂ ಸೀನ ಹತ್ತವಲ್ತ್ರಿ. ಎರಡು ದಿನ ಆಯ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಪೇನ್ ಆಗಾಕತ್ತೈತ್ರಿ. ಸೊ ಸೊಂಟ ನೋವು, ಕೈಕಾಲು ಹರಿದು, ಈ ಚಳಿಗೆ ಆಗಾಕತ್ತೈತೆ ಗೊತ್ತಿಲ್ಲ, ಬ್ಲಡ್ ಕಮ್ಮಿ ಆಗಿದ್ಕೆ ಕೆಲಸ ಮಾಡತನ ಆಗಾಕತ್ತೈತೆ ಗೊತ್ತಿಲ್ಲ. ಮೊನ್ನೆ ಮೂರ ಬ್ಲೌಸ್ನ ಸ್ಟಿಚಿಂಗ್ ಮಾಡಿದೆ ಸ್ನೇಹಿತರೆ. ನಿನ್ನೆ ಏನೂ ಇಲ್ಲ. ನಿನ್ನೆ ಒಂದು ಮೂರು ಬ್ಲೌಸ್ ಕಟ್ಟಿಂಗು, ಒಂದು ಸೀರೆ ಪೀಕೋ ಹಾ ಪೀಕೋ ಪಾಲು, ಮತ್ತು ಒಂದು ಸೀರೆ ಪೀಕೋ ಹಾಕಿದೆ ರೀ. ಅಷ್ಟ ಮಾಡಿದೆ ನೋಡ್ರಿ ನಿನ್ನೆ. ಆದರೂ ಅಂಗಡಿ ಕೆಲ್ ಅಂಗಡಿದು ದಗದ ಅಂಗಡಿ ಕೆಲಸದಾಗ ನನ್ಗೆ ಅಷ್ಟು ಊಟ ಮಾಡ್ಕೊಂಡು ತಿನ್ನೋದಾಗಲ್ಲ. ಈ ಥರ ರೈಸ್ ಮಾಡೀನಿ. ಬಾಂಡೆ ಭಾಳ ಅದಾವ್ರಿ, ಬಾಂಡೆ ಇಟ್ಬಿಟ್ಟಿನಿ ರೀ. ಎರಡು ದಿನದ ಬಟ್ಟೆ ಬಾಂಡೆ. ಕುಕ್ಕರ ತೊಳೆದಿದ್ದಿಲ್ಲ, ಸಾಣ್ದು ಇದು ದೊಡ್ಡದ್ರಾಗ ತೊಳ್ಕೊಂಡಿನಿ ಮಾಡೀನಿ ರೀ. ಹಾಗಲಕಾಯಿ ಹುರ್ಕೊಂಡೆ ನೋಡ್ರಿ. ಒಲೆ ಹೊತ್ತಿತ್ರಲ್ಲ ಗ್ಯಾಸಿನ ಮ್ಯಾಗ, ಸುಮ್ಮ ಟೇಸ್ಟ್ ಅನ್ನಿಸ್ತಾವ್ರಿ. ಒಂದಿಟ್ಟು ಸೈಡ್ ಏನಾರು ತಿನ್ನಾಕಿದ್ದು ಅಂದ್ರೆ ಒಂದೊಂದು ರೊಟ್ಟಿ ಹೆಚ್ಚಿಗೆ ಹೋಗ್ತೈತೆ ಅಂತೇಳಿ ಇವಷ್ಟ ಪಲ್ಯ ಮಾಡ್ಬೇಕಂತೇಳಿ ಹುರಿದು ಇಟ್ಟೀನಿ ಅದ ತೆಮಿ ಮ್ಯಾಗ. ಮತ್ತು ನೈಟ್ ಬಂದು ಗ್ಯಾಸ್ ಮ್ಯಾಗ ಮಾಡೋದನ್ನ ನಾನು ಲೇಟ್ ಆಗ್ತೈತ್ರಿ. ರಾತ್ರಿ ಊಟಕ್ಕೆ ರೊಟ್ಟಿ ಮಾಡ್ಕೋಬೇಕಂದ್ರೆ ರೊಟ್ಟಿ ಅಂತೂ ಸಿಕ್ಕಾಪಟ್ಟೆದಾವ್ರಿ, ಅಷ್ಟು ಅದಾವು. ತಂಗ ರೊಟ್ಟಿ ತಿಂದು ಬೇಸರ ಆಗಿಬಿಟ್ಟೈತ್ರಿ. ಸಾರು ಮಾಡ್ಕೊಂಡಿದ್ದೆ ರಾತ್ರಿನೂ, ತಂಗ ರೊಟ್ಟಿ ಸಾರು ತಿಂದಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಅನ್ನ ಸಜ್ಕ ಮಾಡ್ಕೊಂಡು ನೋಡ್ರಿ. ಬರ್ರಿ ಊಟ ಮಾಡಿ ಹೋಗ್ತೀನಿ ರೀ. ಬಾಂಡೆ ತೊಳೆದಾಗ್ತೈತೆ ನೀಲ ಒಗ್ಯಾನ ಬಾಂಡೆ. ಒಂಬತ್ತು ಆಗೈತೆ ರೀ ಟೈಮ್ ಈಗ.
ಇನ್ನು ಲಾಗ್ನ ಅಲ್ಲೇ ಸ್ಟಾಪ್ ಮಾಡ್ದಕ್ರಿ ಮನೆ ಒಳಗಡೆನೆ ಅಂಗಡಿಗೆ ಬಂದು ಮತ್ತೆ ನಾನು ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಯಾಕಂದರೆ ತುಂಬಾ ನೋವಾಗ್ತಾ ಇದೆ ಸ್ನೇಹಿತರೆ. ಯಾಕೆ ನೋವಾಗ್ತಾ ಇದೆ ಅನ್ನೋದು ಲಾಸ್ಟ್ ಎಂಡ್ವರೆಗೆ ನೋಡಿ, ಎಂಡ್ವರೆಗೆ ನೋಡಿದರೆ ಗೊತ್ತಾಗ್ತೈತೆ ನೋಡಿರಿ ಏನಾಗಿತ್ತು ನನಗೆ ನಿನ್ನೆ ನೈಟ್ ರೀ. ಅಂಗಡಿ ಹಿಕ್ಕೊಂಡು ಹೋಗೋ ಮುಂದೆ ಏನಾಯಿತು ಸ್ನೇಹಿತರೆ ಅಂದರೆ, ಆಡುಗಳ ಬಿಚ್ಕೊಂಡು ಹೋಗ್ತಾ ಇದ್ದೆ ಸ್ನೇಹಿತರೆ. ನಾನು ಆಡುಗಳು ಬಿಚ್ಕೊಂಡು ಹೋಗೋ ಮುಂದೆ ಹೊಟ್ಟೆ ಹಸಿವು ಅನ್ನೋದು ತುಂಬಾ ಕಷ್ಟ ನೋಡಿ. ಹಸಿವು ತಡ್ಕೊಳಕ್ಕಾಗಂಗಿಲ್ಲ ಯಾರಿಗೇ ಆದರೂ. ಮನುಷ್ಯರಾದ್ರೆ ಒಂದು ಹೊತ್ತಿಗೆ ತಡ್ಕೊಬೋದು, ಅದು ಪ್ರಾಣಿಗಳು ತುಂಬಾ ಕಷ್ಟ ರೀ ಅವಕ್ಕೆ ಹಸಿವು ಆದ್ರೆ. ಏನಾಗಿತ್ತು ಅಂದ್ರೆ ಸ್ನೇಹಿತರೆ, ನಮ್ಮ ಯಜಮಾನ್ರು ಮೂರು ದಿನ ಆಯ್ತು ರೀ ಗಾಡಿ ಟ್ರಿಪ್ ಖಾಲಿ ಮಾಡ್ಕೊಂಡು ಮನೆಗೆ ಬಂದೇ ಇಲ್ಲ ರೀ. ಬರ್ಲಾರ ಬಟ್ಟೆಕ ಆಡುಗಳ್ಗೆ ಮೇವು ಇಲ್ಲ ರೀ. ಮೇವು ಇರ್ಲಾರ ಬಟ್ಟೆಕ ನಾನು ನನಗೂ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆದಂಗಾಗಿ ನಾನು ಆಡ ಬಿಟ್ಟೇ ಇದ್ದಿದ್ದಿಲ್ಲ. ಸ್ವಲ್ಪ ಅಲ್ಲೇ ಅಂಗಡಿ ಮನೆ ಹೆಂತೆಕಿಂದು ಸಜ್ಜಿ ಮೇವು ತೊಗೊಂಡು ಬಂದು ಒಗೆದೆ ರೀ. ಸಜ್ಜಿ ಮೇವು ತೊಗೊಂಡು ಬಂದು ಒಗೆದು ಹಂಗೆ ಕಟ್ಟಿದ್ದೆ ರೀ. ಅವನ್ನ ಏನು ಮಾಡ್ತಿದ್ದೆ, ಸಂಜೆ ಡೈಲಿ ಒಂದು ಸ್ವಲ್ಪ ಒಂದು ಅರ್ಧ ತಾಸಾದರೂ ಬಿಡ್ತಿದ್ದೆ ರೀ. ಬಿಡೋಣ ಒಂದು ಸ್ವಲ್ಪ ಅಡ್ಡಾಡಿ ಮೇದು ಬರ್ತಿದ್ದು ರೀ. ಮೇದು ಬರ್ತಿದ್ದು. ನಿನ್ನೆ ಬಿಡಲಿಲ್ಲ ರೀ ನಾನು, ನಿನ್ನೆ ಬಿಡಲಿಲ್ಲ ರೀ. ಬಿಡ್ಲಾರ ಬಿಟ್ಟಕ್ಕೆ ಅವು ಏನು ಮಾಡೋದು ಅಂದ್ರೆ, ರಾತ್ರಿ ಒಂಬತ್ತು ಗಂಟೆಗೆ ಹೋಗ್ತೀನಿ ರೀ ನಾನು ಮನೆಗೆ. ಒಂಬತ್ತು ಗಂಟೆಗೆ ಹೋಗೋ ಮುಂದೆ ಹೇಳಬಾರ್ದು ಸ್ನೇಹಿತರೆ, ಆ ಥರ ಮಾಡಿದ್ರು ಆಡುಗಳು ಹೊಟ್ಟೆ ಹಸಿದು. ಅಯ್ಯೋ ಈ ಥರ ಜನ್ಮ ಬರಬಾರ್ದು. ಮನುಷ್ಯರಾದರೆ ಎಲ್ಲಾದರೂ ಬೇಡಿ ತಿನ್ಬೋದು, ಮೂಕ ಪ್ರಾಣಿಗಳು ಏನು ತಿನ್ಬೇಕು ರೀ ಅನ್ನಂಗೆ ಆಗ್ಬಿಡ್ತೀರಿ. ನಂದೇ ಪಾಪ ನೋಡಿರಿ, ನಾನೇ ಅಷ್ಟೆಲ್ಲ ಸಾಕಬಾರ್ದಿತ್ತು, ಒಂದೇ ನನಗೆ ಎಷ್ಟು ಅನುಕೂಲ ಆಗ್ತೈತಿ ಅಷ್ಟನ್ನೇ ಸಾಕಿದರೆ ಚಲೋ ಐತ್ರಿ. ಮನೆ ಒಳಗಡೆದ ಒಂದು ಕಾಳು ಕಡಿ ಮತ್ತು ರೊಟ್ಟಿ ತುಕ್ಕುಡಿ ಅದು ಈ ಥರ ಇಟ್ಟಿನಂದ್ರೆ ಒಂದು ಹೆಂಗಾದರೂ ಬದುಕ್ಬೋದಿತ್ತು. ನಾಲ್ಕು ಆಗ್ಯಾವ ಸ್ನೇಹಿತರೆ, ಈಗ ನಾಲ್ಕು ಆಗ್ಯಾವನ ನಾಲ್ಕೂ ನಾಲ್ಕಕ್ಕೂ ಹೊಟ್ಟೆ ಇದು ಆಗಂಗಿಲ್ಲ ರೀ, ಕಂಟ್ರೋಲ್ ಆಗವಲ್ಲು ನನಗೆ. ಅದೇ ಒಂದು ಬೇಜಾರಾಗ್ಲತ್ತೈತ್ರಿ, ಮಾರು ಬಿಡಲಿ ನನಗೆ ಆಗ್ಬಿಡತೈತಿ ಸ್ನೇಹಿತರೆ. ಯಾಕಂದ್ರೆ ಬಿಚ್ಕೊಂಡು ಹೋಗೋ ಮುಂದೆ ರೀ, ನನ್ನ ಬಿಚ್ಕೊಂಡು ಹೋಗೋ ಮುಂದೆ ಏನು ಮಾಡಿದ್ರು ರೀ, ಬಿಡ್ ಬಿಡಾಕತನ ನನಗೆ ಹೊಟ್ಟೆ ಹಸುದ್ರಿ. ಬೇರೆ ಕಡೆ ಹೋಗಿ ಅಡ್ಡಾಡಿ ಮೇಯ್ಬೇಕಂತ ಏನು ಮಾಡಿದ್ರು, ನಾನು ಇನ್ನೂ ಸಣ್ಣ ಎರಡು ಮರಿಗಳ ಬಿಚ್ಚಿದ್ದೆ ರೀ, ದೊಡ್ಡ ಆಡುಗಳ ಬಿಚ್ಚಿದ್ದಿಲ್ಲ ರೀ. ಸಣ್ಣದು ಏನು ಕಳಿಗೆ ಐತ್ರಲ್ಲ ಅದು ಬಿಚ್ಚಾಕತ್ತೀನಿ ರೀ ನಾನು, ಬಗ್ಗಿ ಬಿಚ್ಚಾಕತ್ತೆ ರೀ, ಹಗ್ಗ ಬಿಚ್ಚಿ ಬಿಡ್ಬೇಕಂತ ಹೇಳಿ. ಏನು ಮಾಡ್ತೀರಿ ಅದು ಕಾಲಿಗೆ ಜಲ್ದಿನ ಬಿ ಜಲ್ದಿನ ಬಿಡವಲ್ರಿ. ಯಾಕಂತ ಅಂದ್ಕೊಂಡು ಕಾಲಿಗೆ ರೌಂಡಾಗಿ ಸುತ್ತ ಹೊಡೆದು ಬಿಡ್ತ್ರಿ. ಸುತ್ತ ಹೊಡಿವಿ ನನ್ನ ನನ್ನ ಕೆಡವಿ ಬಿಟ್ಟರು ಕೆಳಗೆ. ಈ ತಡ್ಕೊಲ್ ಬಿಡು, ಕಾಲಿಗೆ ಸುತ್ತ ಹೊಡೆದು ಕೆಡವಿ ಬಿಟ್ಟು ಸ್ನೇಹಿತರೆ. ಸೊಂಟಕ್ಕೆ ಸಿಕ್ಕಾಪಟ್ಟೆ ಪೆಟ್ಟು ಹತ್ತೈತ್ರಿ. ಆ ಜಾಗ ತೋರಿಸ್ತಿ ತೋರಿಸ್ತೀನಿ ರೀ ಬೇಕಾದ್ರೆ.
ಸಿಕ್ಕಾಪಟ್ಟೆ ತಲೆ ನೋವು ರೀ, ಎಕ್ದಮ್ ಒಮ್ಮೆ ಕತ್ತರಿಸಿ ಬಿದ್ದಂಗೆ ಆಗ್ಬಿಟ್ಟೆ ರೀ. ಕೆಳಗೆ ಕೆಡವನ ಸೊಂಟಿಗೆ ಪೆಟ್ಟು ಹತ್ತೈತ್ರಿ, ಇಂಥಲ್ಲೆಲ್ಲ ಕಚ್ಚಾದಂಗೆ ಆಗೈತ್ರಿ ಕಲ್ಲು ನಟ್ಟು. ಮನುಷ್ಯ ರೀ ದಾಡ್ಸಿ ಮನುಷ್ಯರು ಒಮ್ಮೆ ತೆಳಗೆ ಬಿದ್ದೀವಂದ್ರೆ ರೀ ಮ್ಯಾಗ ಏಳಕ್ಕೆ ಬರ್ ಕಾಲಿಗೆ ಹಗ್ಗ ಸುತ್ಕೊಂಡ್ರಿ ಮತ್ತು ಹಂಗೆ ಆಡ ಎಳ್ಯಾಕತ್ತು ಬಿಡ್ತ್ರಿ. ನನ್ನ ಜೀವಾರೇ ಉಳಿತೈತಿಲ್ಲ ಅನ್ನಂಗೆ ಆಗ್ಬಿಡ್ತ್ರಿ ಪರಿಸ್ಥಿತಿ. ರಾತ್ರಿ ಒಂದು ಒಂದು ಮನುಷ್ಯ ಇದ್ದಿದ್ದಿಲ್ಲ ರಾತ್ರಿ ಒದರ್ಬೇಕಂದ್ರೆ ರೀ, ಎಲ್ಲರೂ ಮನೆಗೆ ಹೋಗ್ಬಿಟ್ಟಿದ್ರು. ಆ ಟೈಮ್ದಾಗ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಗೊತ್ತಿಲ್ಲ ರೀ. ನೋವಂತೂ ಸಿಕ್ಕಾಪಟ್ಟೆ ಆಗಾಕತ್ತೈತೆ ಸ್ನೇಹಿತರೆ, ಯಾರ ಮುಂದೆ ಹೇಳ್ಕೊಬೇಕಪ್ಪ ಅನ್ನಂಗೆ ಆಗ್ಬಿಟ್ಟೈತ್ರಿ. ಪೇನ್ ಕಿಲ್ಲರ್ ಮಾತ್ರೆ ಐತ್ರಿ, ಬೆಳಗ್ಗೆ ಒಂದು ತೊಗೊಂಡು ಬಂದ್ರೆ ಮಿತಿ ಸಿಕ್ಕಾಪಟ್ಟೆ ತಲೆ ಹೊಡುತ್ರಿ. ಅದ್ರದಿಂದ ದಿಮ್ಮಿ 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 ಆಗಾಕತ್ಬಿಟ್ಟೈತ್ರಿ. ಸೊಂಟ ಅಂತೂ ಅಷ್ಟು ಸ್ಟೇಟ್ ಕುಂಡ್ರಕ್ಕೆ ಬರ್ತಾ ಇಲ್ಲ ರೀ ಸೊಂಟದಾಗ ಇಲ್ಲಿ ಎಲ್ಲೂ ಏನಾಗೈತೆ ಗೊತ್ತಿಲ್ಲ ರೀ. ಯಜಮಾನ್ರು ಯಾವಾಗ ಬರ್ತಾರೋ, ನನ್ಗೆ ಹಾಸ್ಪಿಟಲ್ಗೆ ಹೋದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತ್ರಿ. ಸೊಂಟ ನೋವು ತಡಿಯೋಕ್ಕಾಗ್ತಾಯಿಲ್ಲ, ಮೊದಲೇ ಸೊಂಟ ಪೇನ್ ಆಗ್ತಾಯಿತ್ತು. ಹದಿನೈದು ದಿನ ಆತು ನನ್ನ ಕಾಲು ಪೇನ್ ಆಗೋದು, ಸೊಂಟ ಪೇನ್ ಆಗೋದು, ಬ್ಲಡ್ ಕಮ್ಮಿ ಆಗಿದ್ಕೆ ಸಿಕ್ಕಾಪಟ್ಟೆ ನೋವು ಆಗ್ತಾಯಿತ್ತು. ಹಾಸ್ಪಿಟಲ್ಗೆ ಹೋಗಿ ಬರೋದಾಗಿತ್ತು ನನ್ನ ಜನ್ಮ ರೀ. ಯಾಕಾದರೂ ದೇವ್ರು ನಮ್ಮಂಥವ್ರನ್ನ ಇನ್ನೂ ಭೂಮಿ ಮ್ಯಾಗ ಬದುಕಿಸ್ಯಾನ ಅನ್ನಂಗೆ ಆಗ್ಬಿಡಾಕತ್ತೈತೆ ಒಂದೊಂದು ಟೈಮ್ದಾಗ. ಒಮ್ಮೊಮ್ಮೆ ಏನು ಅನಿಸ್ತೈತೆ ರೀ, ಮಕ್ಳಿಗೋಸ್ಕರ ಎಷ್ಟೇ ನೋವು ಬರಲಿ ಕಷ್ಟ ಇದು ಬೇಕು, ಮಕ್ಕಳಿಗೆ ಆಗಿ ನಾವು ಬದುಕ್ತಾ ಇದ್ದೀನಲ್ಲ, ನನ್ನ ಮಕ್ಕಳಿಗೋಸ್ಕರ ನಾನು ಬದುಕಬೇಕು. ನೋವು ಎಷ್ಟೇ ನೋವಾದರೂ ಮೀರಿ ತಡ್ಕೋಬೇಕು ಅನ್ನಂಗೆ. ಆದರೆ ಮನ್ಷ್ಯಾಗ ರೀ ನೋವು ಮನ್ಷ್ಯಾಗ ಹೊರಗಡೆ ಹೊರಗಡೆ ಏನಾದರೂ ಖರ್ಚಾಗಿತ್ತಂದರೆ ಜನಕ್ಕೆ ಎಲ್ಲರಿಗೆ ಕಾಣ್ಬೋದು ರೀ, ಹುಷಾರಿಲ್ಲ ಅನ್ಬೋದು. ನಾನು ಇಡೀ ದಿನ ಟೈಮ್ ನಾಲ್ಕು ಗಂಟೆ ಆಗೈತೆ ರೀ ಟೈಮ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ಅಂದ್ರೆ ಟೈಮ್ ಈ ಹೊತ್ತಿನ ತನಕ ಸಿಕ್ಕಾಪಟ್ಟೆ ಅಂಗಡಿ ಒಳಗಡೆ ಅಲ್ಲೇ ದಿಂಬಿಟ್ಕೊಂಡು ಅಲ್ಲೇ ಮನ್ಕೊಂಡೆ ರೀ. ಬೆಳಿಗ್ಗೆ ಡೈಲಿ ನಾನು ಐದುವರೆಗೆ ಅಥವಾ ಐದುವರೆಗೆ ಏಳ್ತೀನಿ ರೀ, ಐದುವರೆಗೆ ಅಥವಾ ಐದು ಗಂಟೆಗೆ ಏಳಕ್ಕೆ ಇವತ್ತು ಏಳು ಗಂಟೆ ಆಗಕ್ಕೆ ಬಂದು ಟೈಮ್ ಅಷ್ಟೊತ್ತಿಗೆ ಎದ್ದೀನಿ. ಎರಡು ಬ್ಲೌಸ್ನ ಸ್ಟಿಚಿಂಗ್ ಮಾಡಿ ಕೊಡ್ಬೇಕು ರೀ. ಪಾಪ ಅವ್ರ ಮದ್ವೆಗೆ ಹೋಗೋರ್ದಾರ, ಮೂವತ್ತನೇ ತಾರೀಕು ಮದ್ವೆಗೆ ಹೋಗೋರ್ದಾರ ರವಿವಾರ ದಿನ. ನಾನು ಬ್ಲೌಸ್ನ ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ, ಪಾಪ ಕಟ್ ಮಾಡಿ ಇಟ್ಟೀನಿ, ಹೊಲಿಬೇಕು. ನಾನು ಬೆಳಗ್ಗೆ ಜಲ್ದಿ ಏಳಬೇಕು ಅಂತೇಳಿ ನೈಟ ಜಲ್ದಿನ ಹೊಂಟಿದ್ದಾರೆ ಅವತ್ತಿನ ಒಂಬತ್ತು ಸ್ವಲ್ಪ ಕಡಿಮೆ ಇತ್ತು ಆ ಟೈಮ್ದಾಗ. ಏನು ಬತ್ತೋ ಏನೋ ಆಡುಗಳು ಆ ಥರ ಮಾಡಿ ನನ್ನ ನೋವು ಇನ್ನೂ ಜಾಸ್ತಿನೇ ಮಾಡಿಬಿಟ್ಟವ್ರಿ. ಒಂದೊಂದು ಟೈಮ್ದಾಗ ಆಡ ಸಾಕಬೇಕು ಸಾಕಬಾರ್ದು ಅನ್ನಂಗೆ ಆಗ್ಬಿಟ್ಟೈತ್ರಿ. ನಾವು ಸಾಕಿದಂಥ ಪ್ರಾಣಿಗಳು ನಮ್ಮ ಪ್ರಾಣಕ್ಕೆ ಕುತ್ತಾಗ್ತಾವ ಅನ್ನೋದು ಇದೇ ಕಾರಣಕ್ಕೆ ನೋಡಿರಿ. ಏನಾದರೂ ಅವಾಗ ಏನಾಗೈತೆ ಗೊತ್ತಿಲ್ಲ ಸ್ನೇಹಿತರೆ, ಎಕ್ಸ್ರೇ ತೆಗಿಬೇಕು ಏನು ಮಾಡಬೇಕು. ಸೊಂಟ ಅಂತೂ ಕಡಿದು ಒಗ್ಯಂಗೆ ಆಗ್ಲತ್ತೈತ್ರಿ. ಮನ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ. ಬರ್ರಿ ಅಂಗಡಿಗೆ ಯಾರೋ ಬಂದಂಗಾದರೂ ಬರ್ರಿ, ಏನೂ ಮಾತಾಡೋಕ್ಕೂ ಸಾಧ್ಯ ಇಲ್ಲ ರೀ. ಮನೆಗೆ ಹೋದ್ರೆ ಏನಾಗ್ತೈತೆ ಏನಿಲ್ಲ ನಂಗೆ ಆಗ್ಬಿಡ್ತೈತೆ ನನ್ನ ಟೈಮ್ದಾಗ. ಒಂದೊಂದು ಟೈಮ್ದಾಗ ಅಂಗಡ್ಯಾಗ ಕೂತು ಮಾತಾಡ್ಬೇಕಂದ್ರೆ ಮಾತಾಡೋಕ್ಕೂ ಸಾಧ್ಯ ಇಲ್ಲ. ಅಂಗಡಿ ಗಿರಾಕಿಗಳು ಬರ್ತಾವೆ, ಮನೆ ಕೆಲಸ ಇಲ್ಲ ಅಂದರೂ ಈ ಅಂಗಡಿ ಅಂತೂ ಬಿಡ್ಲಾರ್ದ ಕರ್ಮ ರೀ. ನಾನು ಮಾಡ್ಕೊಡೋಂಥದ್ದು ಕೆಲಸ ಐತಿ. ಅದು ಕೂಡ ನಮ್ಮ ಯಜಮಾನ್ರು ಹೇಳಿದ್ದಾರೆ, ಫೋನ್ ಹಚ್ಚಿ ಹಿಂಗೆ ಮಾಡೈತಿ ರೀ, ರಾತ್ರಿ ಆಡುಗಳು ಕೆಡವ್ಯಾನ, ನೀನು ಮಾಡ್ಕೊಂಡ್ಯಾ ನಿನ್ನ ಜೀವನಕ್ಕೆ ಮಾರು ಮಾರು ಅಂದೆ, ನೀನು ಒಬ್ಬಳೇ ಇರ್ತೀಯ, ಯಾವುದೂ ಮಾಡೋಕೆ ಹೋಗಬೇಡ, ಸ್ವಂತದಾಗಿ ಸುಮ್ಮ ಅಂಗಡಿ ಒಂದು ನೋಡ್ಕೊಂಡಿರು ಅಂತಂದರು. ನಾವು ಹೇಳಿರೋ ಮಾತು ನೀನು ಕೇಳೋಂಗಿಲ್ಲ. ಏನೋ ನಮಗೆಲ್ಲ ನಿಂದು ನಿನ್ನಿಂದನೇ ಏನೋ ನಾವು ಬದುಕ್ತಾ ಇದ್ದೀವಿ ಅಂದ್ಕೊಂಡು ಎಲ್ಲವೂ ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ ಜಿಗ್ದಾಡ್ತಿ. ನಿನಗೆ ಎಷ್ಟು ಕೋತೈತಿ ಅಷ್ಟೇ ಮಾಡ್ಕೊಂಡು ನಿನ್ಗೆ ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಸುಮ್ಮ ಅಂಗಡಿ ಒಂದು ನೋಡ್ಕೊಂಡು ಕುಂಡ್ರು ಅಂತೇಳಿ ಈ ಥರ ಬೈಲಾಕತ್ರಿ. ತೀರಾ ಮನುಷ್ಯಾಗ ಬ್ಯಾನಿ ಮ್ಯಾಗ ನೋವು ಆಗ್ತಾಯಿದೆ ಅಂದಾಗ ಅವ್ರಿಗೇನು ರೀ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರು ಇರ್ತಾರೋ ಈಕಿನ್ಗೆ ಇದು ಮಾಡಿ ಕಾಳಜಿ ಮಾಡಾಕ? ಸುಮ್ಮ ಸುಮ್ಮನೆ ಮಾಡ್ಕೋತಿಲ್ಲ. ಮೊದಲೇ ಅಂದ್ರಿ ಅವರು ಫ್ಯಾಕ್ಟ್ರಿ ಚಾಲು ಆಗೋಕ್ಕಿಂತ ಮೊದಲೇ ಒಂದೇ ಇಟ್ಕೊಂಡು ಆದ್ರೆ ನಿನ್ಗೆ ಸುಮ್ಮ ಒಂದು ಸ್ವಲ್ಪ ನಿನ್ನ ಟೈಮ್ ಪಾಸ್ ಆಗ್ತೈತಿಲ್ಲ ಅತ್ತಿಲ್ಲ, ಅದ್ರ ದಶಿಂದ ಒಂದೇ ಇಟ್ಕೋ, ಮನ್ಯಾಗಿನ ಮುಸ್ರೆ ಪಸ್ರೆ ಹಾಕಿ ಇದು ಮಾಡಕತ್ತಿ. ನಾನು ಯಾವಾಗಾದರೂ ಮೇವು ತಂದು ಒಗ್ದಿದ್ದು ಅದಷ್ಟು ಆಗ್ತೈತಿ. ಮತ್ತು ಅದು ಅಲ್ಲಿ ಕಾಯಿಪಲ್ಯದಂದು ಸ್ವಲ್ಪ ಮೇವು ತಂದು ಹಾಕಕತ್ತಿ, ಬ್ಯಾಡ ಉಳ್ದಿದ್ದು ಮಾರು ಅಂತಂದರೆ ನನಗೆ ಬೇಕಂತೇಳಿ ಇಟ್ಕೊಂಡು ಇವತ್ತು ನನ್ನ ಪರಿಸ್ಥಿತಿಗೆ ನಾನೇ ತಂದ್ಕೊಂಡಂಗೆ ಆಗ್ಬಿಟ್ಟೈತೆ ನೋಡಿ. ಸಿಕ್ಕಾಪಟ್ಟೆ ವಾಹನ್ಗಳು ರಸ್ತೆ ಮ್ಯಾಗ ವಾಹನ್ಗಳು ಹೋಗೋದು ಸಿಕ್ಕಾಪಟ್ಟೆ. ಮನೆ ಒಳಗಡೆ ಏನೂ ಕೆಲಸ ಮಾಡಿಲ್ಲ ಸ್ನೇಹಿತರೆ. ಬೆಳಗ್ಗೆ ಮೂರು ದಿನದ ಬಟ್ಟೆ ಭಾಂಡೆ ಎಲ್ಲ ಇಟ್ಟು ಬಂದೀನಿ, ಹಾಗೆ ಜ್ವರ ಬಂದಂಗೆ ಆಗಿಬಿಟ್ಟವ್ರಿ. ಮೈ ಹೊಡೆತ ಕೂಡೋಕ್ಕಾಗ್ತಾಯಿಲ್ಲ, ಪೂರ ಹಿಂಗೆ ಬಕ್ಕೊಂಡು ಕುಂಡ್ರದಾಗೈತೆ ನನ್ನ ಜೀವನ. ಸ್ಟೇಟ್ ಹಿಂಗೆ ಕುಂಡ್ರಕ್ಕೆ ಬರ್ತಾಯಿಲ್ಲ, ಹಿಂದ್ಗಡೆ ಹಿಂಗೆ ಅಳಕಿದಂಗೆ ಆಗಕತ್ತೈತ್ರಿ, ಬೆನ್ನಾಗ ಅಳಕಿದಂಗೆ ಆಗ್ಲಾತೈತ್ರಿ. ಮೆಡಿಷನ್ ಆದರೂ ತೊಗೊಂಬರ್ರಿ ಅಂತ ಹೇಳ್ಬೇಕಂದ್ರೆ ಅವರು ನೈಟ್ ಬರ್ತಾರೆ. ಅಂಗಡಿ ಚಾಲು ಇರ್ತಾವೋ ಇಲ್ಲ ಗೊತ್ತಿಲ್ಲ ರೀ. ಹೋಗುದ್ರಿ ಹಿಂಗೆ ಐತೆ ನೋಡ್ರಿ. ಹೆಣ್ಮಕ್ಳು ಒಬ್ಬರೇ ಇದ್ದವ್ರ ಪರಿಸ್ಥಿತಿ. ಹೆಣ್ಮಕ್ಳು ಹೆಣ್ಣಿಗೆ ಹೆಣ್ಣು ಜೋಡ ಯಾರಾದರೂ ಬೇಕ್ರಿ, ಹೆಣ್ಮಕ್ಳು ಇರ್ಬೇಕು ಅನ್ನೋದು ಇದೇ ಕಾರಣಕ್ಕೆ ನೋಡ್ರಿ. ಯಾವುದಾದ್ರೂ ಮನೆ ಒಳಗಡೆನೇ ಈ ಬಾಂಡೆ ಕಸ ಮಾಡೋಕ್ಕಾದ್ರೂ ಹೆಣ್ಮಕ್ಳು ಹೆಲ್ಪ್ ಮಾಡ್ತಿರ್ತಾರೆ ಇದ್ದವ್ರಿಗೆ. ನಮ್ಮಂಥವ್ರಿಗೆ ಅದು ಇಲ್ಲ ನೋಡಿರಿ. ನಾವೇ ಮಾಡಬೇಕು, ನಾವೇ ಉಣ್ಬೇಕು, ನಮ್ಗೇನೇ ನೋವು ಬಂದರೂ ನಾವೇ ಇರಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅಂಗಡಿಗೆ ಯಾರು ಬಂದಂಗಾದರೂ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಲಾಗ್ ಅನ್ನಂಗಿಲ್ಲ ರೀ, ಇದು ನನ್ನ ಮನಸ್ಸಿಗೆ ಆದಂಥ ನೋವನ್ನ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ ನೋಡಿ.
ಅದು ಏನು ಎರಡನೇ ಆಡು ಐತೆ ನೋಡಿರಿ, ಸಣ್ಣ ಆಡ, ಅದು ಬಿಚ್ಚಾಕತ್ತಿದ್ದಾರೆ. ಬಿಚ್ಚು ಮುಂದನ ಏನು ಮಾಡ್ತಂದ್ರೆ ರೀ, ಕಾಲಿಗೆ ಸುತ್ತ ಬಡೋದು. ಆ ಕಲ್ಲುಗಳದಾವ್ರಲ್ಲ, ಗೂಟ್ ಗೂಟ್ ಕಲ್ಲದ ನೋಡ್ರಿ, ಬೇಕಾದ್ರೆ ಜೂಮ್ ಹಾಕಿ ತೋರಿಸ್ತೀನಿ ರೀ. ಅಷ್ಟು ದಪ್ಪ ಕಲ್ನಾಗ ರೀ ಅಂಗಾತ ಹಿಂಗೆ ಕೆಡವಿ ಬಿಡ್ತ್ರಿ ಸ್ನೇಹಿತರೆ, ಕಾಲಿಗೆ ಸುತ್ತ ಹೊಡೋದು. ಯಪ್ಪಾ ದೇವ್ರ ತಂದ್ಯಾರ ನಾರೇ, ಅಷ್ಟು ಕೆಟ್ಟ ನೋವು ಆಗಾಕತ್ರಿ. ಸೊಂಟದಾಗ ಎಲ್ಲ ಕಲ್ಲು ನಟ್ಬಿಟ್ಟು ರೀ, ತಲೆಗೆ ಪೆಟ್ಟು ಹತ್ತಿ ಹಿಂಗೆ ಅಂಗಾತ ಒಮ್ಮೆ ಬಿದ್ದಾಗನ ರಿಪ್ ಅಂತ ಹೇಳಿ ಜೀವ ಹೋಗಿ ಜೀವ ಬಂದಂಗೆ ಆತ್ರಿ. ನಿನ್ನೆ ಹಿಡ್ದು ಆಯ್ತು ನನ್ಗೆ.
ಮೊದಲೇ ಆರಾಮಿಲ್ಲತ್ತೆ ನಿನ್ನಿಡ್ದು ಹಂಗೆ ಆಗಕತ್ತಿತ್ತು. ಮತ್ತು ನೈಟ್ ಇವು ಆಡುಗಳು ಹಿಂಗೆ ಕೆಡವಣ ನನ್ನ ಪರಿಸ್ಥಿತಿ ಏನಾಯ್ತಪ್ಪ ದೇವ್ರ ಅಂದ್ರೆ ಹೇಳಕ್ಕೆ ಬರೋದಿಲ್ಲ ಸ್ನೇಹಿತರೆ, ಆ ಥರ ಆಗ್ಲಾಕತ್ತೈತಿ. ಒಂದೊಂದು ಸಲ ನಾವು ಸಾಕಿದಂಥ ಪ್ರಾಣಿಗಳಿಂದ ನಮ್ಮ ಪ್ರಾಣ ಹೋಗ್ತೈತೆ ಅಂದ್ರೆ ಅದನ್ನು ತಪ್ಪಲ್ಲ ನೋಡಿ. ಇದೇ ಕಾರಣಕ್ಕೆ ಅನ್ಬೋದ್ರಿ. ಯಾಕಂದ್ರೆ ಅವಕ್ಕೆ ಏನಾಗಿ ಹೊಟ್ಟೆ ಹಸಿದು ಆ ಥರ ಮಾಡಿದೆವು ಗೊತ್ತಿಲ್ಲ, ಏನೋ ನನ್ನ ಮ್ಯಾಗ ಏನು ದ್ವೇಷ ಇತ್ತೋ ಗೊತ್ತಿಲ್ಲ. ನಾನು ಚೆನ್ನಾಗಿ ಹತ್ರ ಮೇಯಿಸ್ತಾ ಇದ್ದೆ, ಈಗ ಕಟ್ಟಿಬಿಟ್ಟಿನ್ರಲ್ಲ, ಅದಕ್ಕೆ ಅದು ಕೋಪ ಬಂದಂಗೆ ಆಗಿ ಮಾಡ್ದೋ ಗೊತ್ತಿಲ್ಲ. ಕೋಪ ಬಂದ ಮಾಡ್ತ್ರಿ ಅದು ಆಡ ಬಹಳ ತುಂಬಾ ಕಾಳಜಿ ಮಾಡ್ತಿದ್ದೆ ರೀ. ಇವಾಗ ಕಟ್ಟಿಬಿಟ್ಟಿನ್ರಲ್ಲ, ಬಿಟ್ರೆ ಸಿಕ್ಕಾಪಟ್ಟೆ ಓಡಾಡ್ತಾರೆ. ಕಟ್ಟಣ ಅವಕ್ಕೆ ಸಿಟ್ಟು ಬಂದಂಗೆ ಆಗ್ಲಾಕತ್ತೈತ್ರಿ. ಎಲ್ಲವೂ ಕಟ್ಟಿಬಿಟ್ಟಿನ್ರಿ. ಅಲ್ಲಿ ಗೊಂಜಾಳ ಹಾಕ್ಯಾರೆ, ಬಿಟ್ಟಿದ್ರೆ ಗೊಂಜಾಳಕ್ಕೆ ಹೋಗಿ ತಿಂದು ಏನಾದ್ರೂ ಆಗ್ತಾವತ್ತ ಅಂದ್ಕೊಂಡು. ಇವತ್ತು ನೋಡ್ರಿ ನನ್ನ ಪರಿಸ್ಥಿತಿ ಯಾವ ಥರ ಆಗೈತೆ ಆಡುಗಳಿಂದ. ಒಂದು ಟೈಮ್ಗೆ ಸಾಕಬೇಕು, ಒಂದು ಟೈಮ್ಗೆ ಸಾಕಬಾರ್ದು ಅನ್ನಂಗೆ ಆಗ್ಬಿಟ್ಟೈತೆ ಸ್ನೇಹಿತರೆ. ನೋವಂತೂ ತಡೆಯೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ವಿಡಿಯೋನ ಜಾಸ್ತಿ ಮಾಡಿಲ್ಲ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಬರ್ರಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ನೋವು ಆಗ್ತಾಯಿದೆ. ನೈಟ್ ನೈಟ್ ಫುಲ್ ನಿದ್ದೆ ಇಲ್ಲ ಸ್ನೇಹಿತರೆ. ಕೈ ಕಾಲು ಕಾಲು ಹೊಡೆತ ಏಕ್ದಮ್ ಒಮ್ಮೆ ಕೆಳಗೆ ಬೀಳೋಣ ಸೊಂಟಕ್ಕೆ ಪೆಟ್ಟು ಹತ್ತಿದಂಗೆ ಆಗೈತ್ರಿ. ಎಲ್ಲಿ ದವಾಖಾನೆಗೆ ಹೋಗೋದಾಗ್ತೈತೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ನೋವಂತೂ ಆಗ್ತಾಯಿದೆ. ಬರ್ರಿ ವಿಡಿಯೋನ ಏನು ಮಾಡ್ತೀನಿ ರೀ. ಮಾತಾಡೋಕ್ಕೂ ನಿಲ್ಲಕ್ಕೂ ಶಕ್ತಿ ಇಲ್ದಂಗೆ ಆಗ್ಬಿಟ್ಟೈತ್ರಿ. ಸೊಂಟ ನೋವಿಂದ ತಡ್ಕೊಳಕ್ಕಾಗ್ತಾಯಿಲ್ಲ.